ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕುಂಬಳಕಾಯಿ ಇಡ್ಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಫಸ್ಟು ಅಂದರೆ ಬಲ್ತಿರೋ ಕುಂಬಳಕಾಯಿ ತೊಗೋಬೇಕು, ಹಣ್ಣಾಗಿರುತ್ತಲ್ಲ ಅದು. ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಹೊರದ್ಬಿಟ್ಟು ನೀಟಾಗಿ ತೊಳೆದಿಟ್ಕೊಳ್ಳಿ.
ಬಂದಿಲ್ಲ.
ನೆಕ್ಸ್ಟ್ ಇದನ್ನು ನೀಟಾಗಿ ತುರ್ಕೋಬೇಕು. ಸಣ್ಣದು ಬೇಕೋ ದಪ್ಪದ ಬೇಕೋ ನಿಮ್ಮಿಷ್ಟ. ಆದರೆ ಯಾವುದಾದ್ರೂ ನಾವು ಸ್ಟೀಮ್ ಮಾಡಿದಾಗ ಅದು ಬೇಯುತ್ತೆ. ಸೊ ಚೆನ್ನಾಗಿ ತುರ್ಕೋಬೇಕು ಇವಾಗ.
ಅಂತ ಜಾಸ್ತಿ ತಿನ್ನೋದಿರ್ತದ, ತಿನ್ಬೇಕಂತ ಇರ್ತಲ್ಲ. ಇಲ್ಲ, ಈಗ
ನೋಡಿ, ಈ ಥರ ಬಂದಿರುತ್ತೆ. ಈ ಥರ ನೀಟಾಗಿ ತುರ್ಕೊಂಡು ಇದಕ್ಕೆ ನಾವು ಒಂದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ.
ಎಲ್ಲ ಈಗ 50 ಗ್ರಾಮ್ ಮಾಡ್ಸೋರು 30 ಗ್ರಾಮ್ ಮಾಡ್ಕೊತಾರೆ ಅಷ್ಟೇ.
ಅದೇನೇನಂತಂದರೆ ಕಾಯಿ ಮತ್ತು ಕಡಲೆಬೇಳೆ ಹುಣಿ ಹಾಕಿರೋದು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಅಕ್ಕಿ. ಅದನ್ನು ನೆನ್ನೆನೇ ಹುಣಿ ಹಾಕಿರಬೇಕು ಒಂದೇ ಮುಂಚೆನೇ, ನೈಟ್ ಹುಣಿ ಹಾಕಿದರೆ ಓಕೆ. ಇದಕ್ಕೆ ಉಪ್ಪೆಲ್ಲ ಹಾಕಿರಬೇಕು, ಮೆಣಸಿನ್ಕಾಯಿ ಸುದ ಹಾಕಿರ್ತೀವಿ. ಇದಕ್ಕೆ ತುರಿದಿರೋ ಕುಂಬಳಕಾಯಿನ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಕೆಳಗಡೆ ಅಕ್ಕಿ ಇದು ಮತ್ತು ಇದು ಕಡಲೆಬೇಳೆ ಎಲ್ಲ ಇಟ್ಟಿರ್ತಲ್ಲ, ಸೊ ನೀಟಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ನೀರು ಬೇಕು ಅಂತ ಅನ್ಸಿದ್ರೆ ನಾವು ಆ್ಯಡ್ ಮಾಡ್ಕೋಬೋದು. ನಾನು ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಒತ್ತರಿಸಿಡ್ತೀವಿ. ಒಂದು 5-10 ಮಿನಿಟ್ಸ್ ಆದರೆ ಓಕೆ. ನೆಕ್ಸ್ಟ್ ಇಡ್ಲಿ ಪಾತ್ರೆ ತಗೊಂಡು ಇಡ್ಲಿ ಅದಕ್ಕೆಲ್ಲ ಎಣ್ಣೆ ಹಾಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಮಾಮೂಲಿ ಇಡ್ಲಿ ಹೇಗೆ ಮಾಡ್ತಾ ಹಾಕ್ತೀರ ಹಾಗೇ ಅದನ್ನು ಉಂಡೆ ಕಟ್ಟಿದ್ರೆ ಉಂಡೆ ಆಗುತ್ತೆ, ಬಟ್ ಗಟ್ಟಿ ಒಂಥರ ಆಗಬಾರ್ದು. ನೋಡ್ಕೊಳ್ಳಿ, ಇವಾಗ ಹಾಕಿರ್ತೀವಿ.
ಹ್ಮ್.
ಇಷ್ಟಿದ್ರೆ ಓಕೆ.
ಇದು ಎಲ್ಲ
ಅದು ಫುಲ್ ಅದರ ಉಂಡೆ ಕಟ್ಟಿ ಸುಮ್ಮನೆ ಅದ್ರ ಮೇಲೆ ಇಟ್ಬಿಡಿ. ಅದರ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ.
ಹ್ಮ್ ಹ್ಮ್.
ಬಟ್ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ತಿನ್ನೋರ್ಗು ಇಷ್ಟ ಆಗಿ ತಿಂತಾರೆ. Then ತುಂಬ ಹಳುಬ್ರೆಲ್ಲ ಮಾಡ್ಕೊಂಡು ತಿನ್ನೋರು ಸೀಸನ್ ವೈಸೆಲ್ಲ. ಸೊ ಕುಂಬಳಕಾಯಿ ಯಾವಾಗಲೂ ಸಿಗುತ್ತೆ, ಮಾಡ್ಕೊಂಡು ತಿನ್ಬೋದು. ಕುಂಬಳಕಾಯಿ ತಿನ್ನದೇ ಇರೋರಿಗೆಲ್ಲ ಈ ಥರ ಮಾಡ್ಕೊಂಡು ತಿಂದರೆ ಒಂದು ಸೇಮ್ ಇಡ್ಲಿ ಇಡ್ಲಿ ತಿಂದು ಬೇಜಾರಾಗಿರುತ್ತಲ್ಲ, ಸೊ ಒಂದು ವೆರೈಟಿ ತಿಂದಂಗೆ ಆಗುತ್ತೆ.
ಅಲ್ಲ, ಒಂದೆಳ ಇದನ್ನೇ ಮಾಡ್ಕೊಂಡು ಇನ್ನೊಂದು 20 ಗ್ರಾಮ್ ಬೇರೆ ನಂಬರ್ ಕೊಟ್ಬಿಟ್ಟು ಮಾಡಿಸ್ಕೊಬೋತಾನೆ.
ಆ್ಯಂಡ್ ಚೆನ್ನಾಗಿರುತ್ತೆ, ಯಾಕಂದರೆ ಈರುಳ್ಳಿ, ಕಾಯಿ, ಕಡಲೆಬೇಳೆ ಎಲ್ಲ ಹಾಕಿರ್ತೀವಿ ಅಲ್ವಾ, ಸೊ ಚೆನ್ನಾಗಿರುತ್ತೆ.
ಅದಕ್ಕೆ ಎರಡೆಳ ಎರಡು ಎರಡು ಮಾಡಿಸ್ಕೊಳ್ಳಲ್ಲ.
ಬಟ್ ಇದಕ್ಕೆ ಏನು ಅಕ್ಕಿ, ನುಚ್ಚಕ್ಕಿ ಹುಣಿ ಹಾಕಿರ್ತೀವಿ, ಅದು ಸಣ್ಣ ರವೆ ಥರ ಬರುತ್ತಲ್ಲ, ಆ ನುಚ್ಚಕ್ಕಿ ಆ ಅಕ್ಕಿ ಇರುತ್ತೆ, ಅದನ್ನು ಹುಣಿ ಹಾಕಿರಬೇಕು ಅಷ್ಟೇ. ಇದು ನೀಟಾಗಿ ಇವಾಗ ಇಡ್ಲಿ ಪಾತ್ರೆಗೆ ಹಾಕಿ ಮುಚ್ಚಿಬಿಟ್ಟು ಅದು ಬೆಂದಾದ್ಮೇಲೆ ಗೊತ್ತಾಗುತ್ತಲ್ವ, ಅದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಬೆಂದಿರುತ್ತೆ. ಮಾಮೂಲಿ ಇಡ್ಲಿ ಚೆಕ್ ಮಾಡ್ತೀರಾ, ಸೊ ಹಾಗೇ. ಸೊ ಇದಕ್ಕೆ ನಾರ್ಮಲ್ ಕಾಯಿ ಚಟ್ನಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ.